ನಮಸ್ಕಾರ ವೀಕ್ಷಕರೇ, ಡಿ ಎಂ ಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಸೋರ್ಗಸ್ತಿ.
ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋ. ನಮ್ಮನವರು ಹದಿನೇಳುನೂರ ಎಪ್ಪತ್ಮೂರು ಕಾಕತಿ ಎಪ್ಪತ್ ಎಪ್ಪತ್ತೆಂಟು ಹದಿನೇಳುನೂರ ಎಪ್ಪತ್ತೆಂಟರಲ್ಲಿ ಆ, ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬಲ್ಲಿ ಜನಿಸಿದ್ರು ಇವರು. ಇವರು ವೀರ ಮಹಿಳೆಯಾಗಿದ್ರು. ಆ, ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗೋಗೋಸ್ಕರ ಹೋರಾಡಿದಂತ ಒಬ್ಬ ವೀರ ಮಹಿಳೆ ಅಂತ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತೇನೆ.
ಅದೇ ಅತಿ
ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಅಕ್ಟೋಬರ್ ಇಪ್ಪತ್ಮೂರು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ನಾವು ಈ ದೇಶಕ್ಕೆ ಸ್ವತಂತ್ರ ಒಂದು ದೊರೆದಂತ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಮಧ್ಯರಾತ್ರಿ ಶುಕ್ರವಾರದಂದು ನಮಗೆ ಸ್ವಾತಂತ್ರ್ಯ ದೊರೆಯಿತು.
ಒನಕೆ ಓಬವ್ವ ಇವರೆಲ್ಲ ನಮ್ಮ ದೇಶಕ್ಕೆ ಒಂದು ತಂದುಕೊಟ್ಟಾರ ಸ್ವಾತಂತ್ರ್ಯ. ಅಂತವ್ರು ಇವತ್ತೇನಪ್ಪ ಅಂದ್ರ ಜನ್ಮ ದಿನಾಚರಣೆ ಅದ. ನೀವ್ ಏನ್ ಮಾಡಬೇಕು? ಮನೆ ಕುಂತು ಸರಿಯಾಗ ಕುಂತು ಓದ್ಬೇಕು, ತಿಳಿತಿಲ್ಲ? ನೆಕ್ಸ್ಟ್ ನಮ್ಮ ಶಾಲೆಯ ಗುರುಮಾತೆಯರಾದ ಶ್ರೀಮತಿ ಪ್ರಿಯಾ ಮನೋರ್ ವಿದ್ಯಾ ಪ್ರಿಯಾ ಮನೋರ್ ಗುರುಮಾತೆಯವರು ಆ, ತಮ್ಮ ಕಿತ್ತೂರಾಣಿ ಚೆನ್ನಮ್ಮನ ಅನಿಸಿಕೆಗಳು ಹೇಳ್ಬೇಕಂತ ಕೇಳ್ಕೊಳ್ತೇನೆ. ಏ ಗುರುಮರ್ಗ, ಯಾಕೆ ಮಾತಾಡ್ತಿ?
ಮೊದಲಿಗೆ ಎಲ್ಲರಿಗೂ ಮಧ್ಯ
ಓಕೆ, ಇವತ್ತು ಲಾಸ್ಟ್ ಲಾಸ್ಟ್ ಅಂಡ್ ಬೆಸ್ಟ್, ತಿಳಿತಾ? ಯಾರು ಬಲ್ಲ ಹಾಡ? ಈಗ ಭಾಷಣ ಯಾರಿಗೆ ಬರ್ತಾರೆ ನಿಮ್ಗೆ? ಸ್ಪೀಚ್ ಮಾಡ್ತಾರ ಯಾರು? ಸ್ಪೀಚ್ ಸ್ಪೀಚ್ ಮಾಡ್ತೀರಾ ಇಲ್ವಾ? ಬನ್ನಿ. ಏಳನೇ ತರಗತಿ ವಿದ್ಯಾರ್ಥಿನಿಯಾದ ಸಮೀಕ್ಷೆ ಇಂದ್ರಾಪುರ್, ಈ ವಿದ್ಯಾರ್ಥಿಯಿಂದ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಒಂದೆರಡು ಮಾತನಾಡ್ತಾರೆ. ಎಲ್ಲರೂ ಶಾಂತವಾಗಿ ಮಾತಾಡ್ಬೇಕು.
ನೀವು ಮಾತಾಡ್ಬೇಕು.
ಮೊದಲನೇದಾಗಿ ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ ಭಾರತದ ಹೆಮ್ಮೆಯ ಹೋರಾಟಗಾರ್ತಿ ಕಿತ್ತೂರಾಣಿ ಚೆನ್ನಮ್ಮ ಅವರ ಜನ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಕಿತ್ತೂರಾಣಿ ಚೆನ್ನಮ್ಮ ಅವರು ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು ಅವರ ತಂದೆ ಅವರ ತಂದೆ ಧೂಳಪ್ಪ ದೇಸಾಯಿ ಮತ್ತು ತಾಯಿ ಪದ್ಮಾವತಿ. ಇವರು ತಮ್ಮ ಹದ್ ಹದ್ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ಲುವಿದ್ಯೆ ಹೀಗೆ ಅನೇಕ ಅನೇಕ ಚಟುವಟಿಕೆಗಳನ್ನು ನಡೆಸಿದರು. ಮತ್ತು ಅವರ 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 ವಿವಾಹವು ಹದಿನೈದನೇ ವಯಸ್ಸಿನಲ್ಲಿಯೇ ಮಲ್ಲಸರ್ಜ ಎಂಬ ಮಲ್ಲಸರ್ಜ ಎಂಬ ವ್ಯಕ್ತಿಯೊಡನೆ ಆಯಿತು. ಅನಂತರ ಅವರ ಅವರ ಹದಿನೆಂಟನೇ ವಯಸ್ಸಿನಲ್ಲಿಯೇ ಅವರ ಪತಿ ತೀರಿಕೊಂಡು, ಮುಂದೆ ಕೆಲವು ವರ್ಷಗಳ ನಂತರ ಅವರ ಮಗನು ತೀರಿಕೊಂಡಾಗ ಅವರ ಊರಿನ ಒಂದು ಸಂರಕ್ಷಣೆಯ ಹೊಣೆಯು ಕಿತ್ತೂರಾಣಿ ಚೆನ್ನಮ್ಮ ಅವರ ಬೆನ್ನ ಮೇಲೆ ಬಿತ್ತು. ಆಗ ಅವರು ತಾವೇ ಮುಂದೆ ನಿಂತು ಆ ಊರ ಸಂರಕ್ಷಣೆ ನಡೆಸಿ ಇಡೀ ಭಾರತಕ್ಕೆ ಬ್ರಿಟಿಷರ ವಿರುದ್ಧ ತಲೆ ಎತ್ತಿ ಮಾತನಾಡಿದ ಮೊದಲ ಮಹಿಳೆಯಾದರು. ಇಷ್ಟು ಹೇಳಿ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ.
ಭಾಷೆಗಳನ್ನು ಕೋರುತ್ತಾ, ಇವತ್ತು ಅಕ್ಟೋಬರ್ ಇಪ್ಪತ್ಮೂರು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ನಾವು ಈ ದೇಶಕ್ಕೆ ಸ್ವತಂತ್ರ ಒಂದು ದೊರೆದಂತ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಮಧ್ಯರಾತ್ರಿ ಶುಕ್ರವಾರದಂದು ನಮಗೆ ಸ್ವಾತಂತ್ರ್ಯ ದೊರೆಯಿತು.